KARKALAದ ಈ ಕಾಲೇಜು ಕಳೆದ ಹಲವು ವರ್ಷಗಳಿಂದ ಫಲಿತಾಂಶವನ್ನ ಗಮನ ಕೊಟ್ಟರೆ, ಶಿಕ್ಷಣವನ್ನ ಗಮನ ಕೊಟ್ಟರೆ ಅತ್ಯಂತ ಪ್ರಸಿದ್ಧಿಯನ್ನ ಪಡೆದಂತ ಕಾಲೇಜಿದು. ಮಂಗಳೂರು ವಿಶ್ವವಿದ್ಯಾಲಯದ ಮಟ್ಟದಲ್ಲಿ ಶೈಕ್ಷಣಿಕ ಪ್ರಗತಿಯ ದೃಷ್ಟಿಯಿಂದ ತನ್ನದೇ ಆದಂತಹ ಸಾಧನೆಯನ್ನ ಇಲ್ಲಿರುವಂತಹ ಹಳೆಯ ವಿದ್ಯಾರ್ಥಿಗಳು ಮಾಡಿರೋದನ್ನ ನಾವೆಲ್ಲರೂ ಕೂಡ ಇವತ್ತಿಗೂ ಕೂಡ ನೆನಪಿಸ್ಕೊಳ್ತೇವೆ. ಅವತ್ತಿನಿಂದ ಇವತ್ತಿನ ತನಕದ ಇಲ್ಲಿರುವಂತಹ ಉಪನ್ಯಾಸಕರ ತಂಡ ಮತ್ತು ವಿದ್ಯಾರ್ಥಿಗಳ ಒಂದು ತಂಡ ಒಳ್ಳೆಯ ವಿದ್ಯಾಭ್ಯಾಸವನ್ನ ಈ ಕ್ಯಾಂಪಸ್ಸಿನ ಒಳಗೆ ಮಾಡ್ತಾ ಮಾಡ್ತಾ ವಿಶ್ವವಿದ್ಯಾಲಯದ ಮಟ್ಟದಲ್ಲಿ ತನ್ನದೇ ಆದಂಥ ಕೀರ್ತಿಯನ್ನ ಈ ಶಾಲೆ ಉಳಿಸ್ಕೊಂಡಿದೆ ಅಂತ ಹೇಳಲಿಕ್ಕೆ ನಂಗೆ ಅತ್ಯಂತ ಸಂತೋಷ ಇದೆ. ಇವತ್ತು ಈ ಪರಂಪರೆಯನ್ನ ಪ್ರತಿ ವರ್ಷವೂ ಕೂಡ ಮುಂದುವರಿಸುವಂತ ಸಾಧಕರು, ವಿದ್ಯಾರ್ಥಿಗಳು ನೀವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲೂ ಕೂಡ ಇಲ್ಲಿ ಬರಬೇಕು ಅನ್ನುವಂಥದ್ದು ನಮ್ಮೆಲ್ಲರದು ಕೂಡ ಅಪೇಕ್ಷೆ. ವೇದಿಕೆಯಲ್ಲಿ ಬೆಂಗಳೂರಿನಿಂದ ಬಹಳ ದೊಡ್ಡ ದೊಡ್ಡ ಗಣ್ಯರು ನಮ್ಮ ನಡುವೆ ಬಂದಿದ್ದಾರೆ. ಶಿಕ್ಷಣ ಇವತ್ತು ಯಾವ ರೀತಿ ಬದಲಾಗ್ತಾ ಇದೆ ಎನ್ನುವುದನ್ನ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೇವೆ. ಮೊದಲು ಶೇಕಡ ಅರವತ್ತು ಪರ್ಸೆಂಟು ಎಪ್ಪತ್ತು ಪರ್ಸೆಂಟ್ ಅಂಕಗಳನ್ನು ಪಡೆದ್ರೆ ಅದು ಬಹಳ ದೊಡ್ಡ ಸಾಧನೆ ಅಂತ ಅನ್ನಿಸ್ತಾ ಇತ್ತು. ಆದರೆ ಇವತ್ತು ಆ ರೀತಿಯಾದಂಥ ವಾತಾವರಣ ಇಲ್ಲ. ಪೈಪೋಟಿಯ ಕಾಲಘಟ್ಟದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಪೈಪೋಟಿಗಳು ದಿನದಿಂದ ದಿನಕ್ಕೆ, ವರ್ಷದಿಂದ ವರ್ಷಕ್ಕೆ ದೊಡ್ಡ ಪ್ರಮಾಣದಲ್ಲಿ ಮೇಲೆ ಬರ್ತಾ ಇದೆ. ಅಷ್ಟೇ ಬೇರೆ ಬೇರೆ ರಂಗದಲ್ಲೂ ಕೂಡ ಸಾಧನೆಯನ್ನು ಮಾಡಬೇಕು ಅನ್ನುವಂಥ ಹಂಬಲವೂ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಜಾಸ್ತಿ ಆಗ್ತಾ ಇದೆ. ಶಿಕ್ಷಣ ಮತ್ತು ಪಠ್ಯಪುಸ್ತಕದ ಜೊತೆ ಜೊತೆಯಲ್ಲಿ ನಾನು ಇವತ್ತು ನಿಮ್ಮೆಲ್ಲರ ನಡುವೆ ವಿನಂತಿಯನ್ನು ಮಾಡುವಂಥದ್ದು, ಇವತ್ತಿನ ವಿದ್ಯಾರ್ಥಿಗಳಿಗೆ ಆತ್ಮವಿಶ್ವಾಸದ ಕೊರತೆಗಳು ಕಡಿಮೆ ಆಗ್ತಾ ಇದೆ. ಪರೀಕ್ಷೆನಲ್ಲಿ ಅಂಕ ಚೆನ್ನಾಗಿ ಬರುತ್ತೆ ಅಥವಾ ಪರೀಕ್ಷೆನಲ್ಲಿ ಅಂಕ ಚೆನ್ನಾಗಿ ತಗೊಳ್ಬೇಕು ಅನ್ನುವಂಥ ತವಕದಲ್ಲಿ ನಮ್ಮೊಳಗಿರುವಂಥ ಆತ್ಮವಿಶ್ವಾಸವನ್ನು ಹೆಚ್ಚು ಮಾಡುವಂಥ ಪ್ರಯತ್ನಗಳು ಇವತ್ತು ವಿದ್ಯಾರ್ಥಿಗಳ ನಡುವೆ, ಅದರಲ್ಲಿ ವಿಶೇಷವಾಗಿ ಯುವಕರ ನಡುವೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಬರಬೇಕು. ನಾನು ಕಳೆದ ಒಂದೂವರೆ ಎರಡು ವರ್ಷದಲ್ಲಿ ನಮ್ಮ ತಾಲೂಕಿನ ಕಾಲೇಜು ವಿದ್ಯಾರ್ಥಿಗಳ ನಡುವೆ ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾ ಇದ್ದೇನೆ. ಅಂಕ ಕಡಿಮೆ ಬಂದಿದೆ ಎನ್ನುವ ಕಾರಣಕ್ಕೆ ಬಹಳ ಕೀಳರಿಮೆಯನ್ನು ಪಟ್ಕೊಂಡಂತ ಹತ್ತಾರು ಜನ ವಿದ್ಯಾರ್ಥಿಗಳು ನಮ್ಮ ನಡುವೆ ಇದ್ದಾರೆ. ಅನಾಹುತಗಳನ್ನು ಮಾಡಿಕೊಂಡಂತ ವಿದ್ಯಾರ್ಥಿಗಳು ಕೂಡ ನಮ್ಮ ನಡುವೆ ಇದ್ದಾರೆ. ಇದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ ಆತ್ಮವಿಶ್ವಾಸದ ಕೊರತೆ. ಆತ್ಮವಿಶ್ವಾಸಗಳನ್ನ ದೊಡ್ಡ ಪ್ರಮಾಣದಲ್ಲಿ ವಿದ್ಯಾರ್ಥಿಗಳು ಬೆಳೆಸ್ಕೊಳ್ಬೇಕಾಗಿರುವಂಥದ್ದು ಇವತ್ತಿನ ಅಗತ್ಯತೆ ಅಂತ ನಾನು ಅನ್ಕೊಳ್ತೇನೆ. ಇದರ ಜೊತೆನಲ್ಲಿ ವಿವೇಕಾನಂದರು ಎಲ್ಲ ಸಂದರ್ಭಗಳಲ್ಲೂ ಕೂಡ ಹೇಳ್ತಾ ಇದ್ರು, ಯಾವ ಸಮಾಜ ಬದಲಾವಣೆಯನ್ನ ಬಯಸೋದಿಲ್ವೋ ಆ ಸಮಾಜ ಪರಿಪೂರ್ಣ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಅವರು ಉಲ್ಲೇಖ ಮಾಡ್ತಾ ಇದ್ರು. ಬದಲಾವಣೆಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಸಮಾಜ ಬಯಸಬೇಕು ಅಂತ ಅಪೇಕ್ಷೆಯನ್ನು ಪಡ್ತಾ ಇದ್ರು. ಅದಕ್ಕೆ ಅವರು ಮುಂದುವರೆದು ಹೇಳ್ತಾ ಇದ್ರು, ಯುವಕರ ಮನಸ್ಸಿನಲ್ಲಿ ಬದಲಾವಣೆಗಳು ಬಂದಾಗ ಮಾತ್ರ ಸಮಾಜ ಬದಲಾಗ್ಲಿಕ್ಕೆ ಸಾಧ್ಯ ಇದೆ ಅಂತ. ಇವತ್ತು ಆ ರೀತಿಯಾದಂಥ ಬದಲಾವಣೆಯನ್ನು ಬಯಸುವಂತ ಯುವಕರ ತಂಡ, ಸಾಮೂಹಿಕವಾಗಿ ದೊಡ್ಡ ಪ್ರಮಾಣದಲ್ಲಿ ನೇತೃತ್ವವನ್ನು ತೆಗೆದುಕೊಳ್ಳುವಂಥ ಯುವಕರ ತಂಡ ಇವತ್ತು ನಿರ್ಮಾಣ ಆಗಬೇಕಾಗಿರುವಂಥ ಅನಿವಾರ್ಯತೆಗಳಿದೆ. ಯುವಕರ ಶಕ್ತಿಗೆ ಶಕ್ತಿ ಎಷ್ಟು ದೊಡ್ಡದಿದೆ ಅಂತ ಕೇಳಿದ್ರೆ, ತೊಂಬತ್ತರ ದಶಕದಲ್ಲಿ ವಿದ್ಯಾರ್ಥಿಗಳ ಒಂದು ಹೋರಾಟ ಅಸ್ಸಾಂ ಸರ್ಕಾರವನ್ನ ಬದಲು ಮಾಡಿದ್ದನ್ನು ನಾವು ನೋಡಿದ್ದೇವೆ. ಕಳೆದ ಮೂರ್ನಾಲ್ಕು ತಿಂಗಳ ಕೆಳಗಡೆ ಬಾಂಗ್ಲಾದೇಶದಲ್ಲಿ ವಿದ್ಯಾರ್ಥಿಗಳ ಒಂದು ಹೋರಾಟ ಆ ಇಡೀ ದೇಶದ ಸರ್ಕಾರವನ್ನು ಬದಲು ಮಾಡಿದ್ದನ್ನು ಕೂಡ ನಾವು ಕಂಡಿದ್ದೇವೆ. ಎಲ್ಲಿ ವಿದ್ಯಾರ್ಥಿಗಳು ಆ ರೀತಿ ಬದಲಾವಣೆಗಳನ್ನು ಬಯಸ್ತಾರೆ, ಕ್ರಾಂತಿಕಾರಿಕವಾದಂಥ ಬದಲಾವಣೆಗಳನ್ನ ಈ ಸಮಾಜ ಕಂಡಿದ್ದನ್ನು ನಾವು ಕಂಡಿದ್ದೇವೆ. ಸ್ವಾತಂತ್ರ್ಯ ಹೋರಾಟದ ನೆನಪುಗಳನ್ನು ಮಾಡಿಕೊಂಡ್ರೆ, ಯಾರು ಹೋರಾಟದಲ್ಲಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡಿದ್ದು ಅಂತ ಕೇಳಿದ್ರೆ ವಿದ್ಯಾರ್ಥಿ ಸಮುದಾಯ ಬಹಳ ದೊಡ್ಡ ಪ್ರಮಾಣದಲ್ಲಿ ಹೋರಾಟಗಳಲ್ಲಿ ಅವತ್ತು ಭಾಗವಹಿಸಿದ್ದು. ಕ್ರಾಂತಿಕಾರಿ ಚಟುವಟಿಕೆಗಳಲ್ಲಿ ಯಾರು ಭಾಗವಹಿಸಿದ್ರು ಅಂತ ಕೇಳಿದ್ರೆ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷದ ಯುವಕರೇ ಅವತ್ತು ಕ್ರಾಂತಿಕಾರಿ ಚಟುವಟಿಕೆಗಳಲ್ಲಿ ಭಾಗವಹಿಸಿದ್ದು. ಅದರ ಪರಿಣಾಮವಾಗಿ ಸ್ವಾತಂತ್ರ್ಯ ಸಿಕ್ಕಿದ್ದು ನಮಗೆ ಇವತ್ತಿಗೂ ಕೂಡ ನೆನಪಿದೆ. ಆ ರೀತಿ ಸಮಾಜವನ್ನ ಬದಲಾವಣೆ ಮಾಡುವಂತ ಯುವ ಮನಸ್ಸುಗಳು ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ನಿರ್ಮಾಣ ಆಗಬೇಕಾಗಿದೆ. ಇವತ್ತಿನ ಪ್ರಜಾಪ್ರಭುತ್ವದ ಇವತ್ತಿನ ಈ ಕಾಲಖಂಡದಲ್ಲಿ ಕ್ರಾಂತಿಕಾರಿಕ ಚಟುವಟಿಕೆಗಳಿಗೆ ಅನಿವಾರ್ಯತೆಯೂ ಇಲ್ಲ, ಕ್ರಾಂತಿಕಾರಿ ಚಟುವಟಿಕೆಗಳಾಗಬೇಕು ಅನ್ನುವಂಥ ಕರೆಯೂ ಕೂಡ ಇಲ್ಲ. ಆದರೆ ಸಮಾಜದಲ್ಲಿ ಇವತ್ತಿಗೂ ಕೂಡ ಅಸ್ಪೃಶ್ಯತೆ ಇದೆ, ಸಮಾಜದಲ್ಲಿ ಇವತ್ತಿಗೂ ಕೂಡ ಮೇಲು ಕೀಳು ಅನ್ನುವಂಥ ಭಾವನೆಗಳಿದೆ. ಸಮಾಜದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಪರಿಸರದ ಜಾಗೃತಿ ಇವತ್ತು ಆಗಬೇಕಾಗಿದೆ. ನೀರಿನ ಬಗ್ಗೆ ಇನ್ನಷ್ಟು ಜಾಗೃತಿಗಳು ಮನೆ ಮನೆಗಳಲ್ಲಿ ನಿರ್ಮಾಣ ಆಗಬೇಕಾಗಿದೆ. ಇದು ಎಲ್ಲಿಂದ ಆರಂಭ ಆಗಬೇಕು ಅಂತ ಕೇಳಿದ್ರೆ ಯುವ ಮನಸ್ಸುಗಳ ಮುಖಾಂತರ ಇವತ್ತು ಆರಂಭ ಆಗಬೇಕು. ಆ ರೀತಿಯಾದಂಥ ಒಂದು ಬದಲಾವಣೆಯನ್ನ ಮಾಡುವಂತ ಮಾನಸಿಕತೆ ಇರುವಂತ, ಶಕ್ತಿ ಇರುವಂತ ಯುವಕರು ನಾವೆಲ್ಲರೂ ಕೂಡ. ವಿದ್ಯಾರ್ಥಿ ವೇದಿಕೆ ಕೇವಲ ಪಠ್ಯಪುಸ್ತಕಗಳಿಗೆ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಸೀಮಿತ ಅಲ್ಲ. ನಾನು ತುಂಬ ವಿದ್ಯಾರ್ಥಿ ವೇದಿಕೆಗಳ ಕಾರ್ಯಕ್ರಮದಲ್ಲಿ ಉಲ್ಲೇಖ ಮಾಡ್ತೇನೆ. ವಿದ್ಯಾರ್ಥಿ ವೇದಿಕೆ ಯಾವುದೋ ಒಂದು ನಾಟಕ ಪ್ರದರ್ಶನಕ್ಕೆ, ಒಂದು ಸಂಗೀತಕ್ಕೆ ಮಾತ್ರ ಸೀಮಿತ ಅಲ್ಲ. ವಿದ್ಯಾರ್ಥಿ ವೇದಿಕೆಗಳು ಸಮಾಜದಲ್ಲಿರುವಂಥ ಹತ್ತಾರು ಚಟುವಟಿಕೆಗಳಿಗೆ ಬದಲಾವಣೆಗಳನ್ನು ಯಾವ ರೀತಿ ಕಾಣಬೇಕು ಅನ್ನುವಂಥ ಪ್ರಯತ್ನವನ್ನ ವಿದ್ಯಾರ್ಥಿ ವೇದಿಕೆಗಳ ಆಲೋಚನೆಯನ್ನು ಮಾಡಬೇಕು. ಕಾಲೇಜು ಜೀವನ ಮುಗಿದ ನಂತರ ಆ ರೀತಿಯಾದಂಥ ಚಟುವಟಿಕೆಗಳಿಗೆ ನೇತೃತ್ವವನ್ನು ನಮ್ಮ ನಮ್ಮ ಗ್ರಾಮಗಳಲ್ಲಿ ನಾವು ಕೊಡಬೇಕಾಗತ್ತೆ. ಆ ಪ್ರಯತ್ನವನ್ನ ಈ ವಿದ್ಯಾರ್ಥಿ ವೇದಿಕೆಯು ಕೂಡ ಮಾಡುವಂತಾಗ್ಲಿ. ಪ್ರತಿ ವರ್ಷ ಬರುವಂಥ ವಿದ್ಯಾರ್ಥಿ ವೇದಿಕೆಯು ಕೂಡ ಸಮಾಜದಲ್ಲಿ ಬದಲಾವಣೆಯನ್ನು ತರುವಂಥ ಚಿಂತನೆಯನ್ನು ಮೂಡಿಸುವಂಥ ಕಾರ್ಯವನ್ನ ಮಾಡಲಿ ಎನ್ನುವಂಥ ಆಶೆಯನ್ನು ನಾನು ಈ ಸಂದರ್ಭದಲ್ಲಿ ವ್ಯಕ್ತ ಮಾಡ್ತಾ, ಫಲಿತಾಂಶದ ಕಡೆಗೆ ಹೆಚ್ಚು ಹೆಚ್ಚು ಗಮನವನ್ನ ಸಹಜವಾಗಿ ಉಪನ್ಯಾಸಕರ ತಂಡ ನೀವೆಲ್ಲರೂ ಕೂಡ ಕೊಡ್ತಾ ಇದ್ರಿ. ಇದರ ಜೊತೆಯಲ್ಲಿ ಸಾಕಷ್ಟು ಬದಲಾವಣೆಗಳು ಕೂಡ ನಮ್ಮ ತಾಲೂಕಿನಲ್ಲಿ, ನಮ್ಮ ಜಿಲ್ಲೆನಲ್ಲಿ, ನಮ್ಮ ರಾಜ್ಯದಲ್ಲಿ ಆಗುವಂತ ಆಗಬೇಕು. ಆ ನಿಟ್ಟಿನಲ್ಲಿ ಇಲ್ಲಿರುವಂಥ ಕಾಲೇಜು ವಿದ್ಯಾರ್ಥಿ ವೇದಿಕೆ ಮಾಡೋಣ, ಮಾಡಬೇಕು ಅನ್ನುವಂಥ ವಿನಂತಿಯನ್ನು ಮಾಡಿ ಸಾಕಷ್ಟು ಸಾಧನೆಯನ್ನು ಮಾಡುವಂಥ ವಿದ್ಯಾರ್ಥಿಗಳಿಗೆ ಇವತ್ತು ಪ್ರತಿಭಾ ವಿದ್ಯಾರ್ಥಿಗಳಿಗೆ ಸನ್ಮಾನವನ್ನು ಮಾಡುವಂಥ, ಗುರುತಿಸುವಂಥ ಕಾರ್ಯವೂ ಕೂಡ ನಡೀತಾ ಇದೆ. ಸಂಘದ ಅಧ್ಯಕ್ಷರಾದಂಥ ಮಂಜುನಾಥ್ ಅವರು, ನಾರಾಯಣ್ ಅವರು, ಗಣನಾಥ್ ಶೆಟ್ಟರು, ಶ್ರೀನಾಥ್ರು, ಉಳಿದಂಥವ್ರು ಎಲ್ಲ ಗಣ್ಯರು ಕೂಡ ಇವತ್ತು ಬಂದಿದ್ದಾರೆ. ಅವರೆಲ್ಲರ ಅನುಭವದ ಮಾತುಗಳನ್ನು ಕೇಳಿ ನಾವು ಕೂಡ ದೊಡ್ಡ ಪ್ರಮಾಣದಲ್ಲಿ ಸಮಾಜವನ್ನು ನಿರ್ಮಾಣ ಮಾಡುವ ಕಡೆಗೆ ಹೆಜ್ಜೆಯನ್ನು ಇಡೋಣ ಅನ್ನುವಂಥ ವಿನಂತಿ ಈ ಸಂದರ್ಭದಲ್ಲಿ ಮಾಡಿ ನಿಮ್ಮ ಈ ಕಾರ್ಯಕ್ರಮಕ್ಕೆ ನಾನು ಶುಭವನ್ನು ಕೋರ್ತೇನೆ. ನಮಸ್ಕಾರ.